ರಾಮದುರ್ಗ ಪಟ್ಟಣದಲ್ಲಿ ಬ್ಯಾಂಕ್ ಆಫ್ ಬರೋಡಾದ ನೂತನ ಶಾಖೆ ಉದ್ಘಾಟನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ತೇರ್ ಬಜಾರ್ದ ಗಾಂಧಿ ಚೌಕ್ ಹತ್ತಿರ ಇರುವ ದೂತ್ ಬಿಲ್ಡಿಂಗ್ನಲ್ಲಿ ಈ ಉದ್ಘಾಟನೆ ನೆರವೇರಿದೆ. ದೇಶದ ಆರ್ಥಿಕ ವಲಯದಲ್ಲಿ ಎರಡನೇ ಅತಿದೊಡ್ಡ ಬ್ಯಾಂಕ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಬ್ಯಾಂಕ್ ಆಫ್ ಬರೋಡಾದ ನೂತನ ರಾಮದುರ್ಗ ಶಾಖೆ ಉದ್ಘಾಟನೆ ಸಮಾರಂಭ ಜುಲೈ 20ರಂದು ಮುಂಜಾನೆ 10:30 ಗಂಟೆಗೆ ನೆರವೇರಲಿದ್ದು, ತಾಲೂಕಿನ ಜನತೆ ಹಾಗೂ ಗ್ರಾಹಕರು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ರಾಮದುರ್ಗ ಬ್ಯಾಂಕಿನ ಶಾಖಾ ವ್ಯವಸ್ಥಾಪಕರಾದ ಹನುಮಂತರಾಯ್ ಬಿರಾದಾರ್ ಹೇಳಿದರು. ರಾಮದುರ್ಗ ಪಟ್ಟಣದ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಹಕರಿಗೆ ಆಕರ್ಷಕ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಪ್ರಾಯೋಜಕತ್ವ ಯೋಜನೆ ಅಡಿಯಲ್ಲಿ ಸಾಲ ಸೌಲಭ್ಯದೊಂದಿಗೆ ವಿವಿಧ ಯೋಜನೆಗಳಲ್ಲಿ ಠೇವಣಿ ಮಾಡಲು ಇಚ್ಛಿಸುವ ಗ್ರಾಹಕರಿಗೆ ವಿಶಿಷ್ಟ ಜನಸ್ನೇಹಿ ಯೋಜನೆಗಳೊಂದಿಗೆ ದೇಶದ ಬ್ಯಾಂಕ್ ಪ್ರಾರಂಭವಾಗಿ 117 ವರ್ಷಗಳು ಪೂರೈಸುತ್ತಿರುವ ಹಿನ್ನೆಲೆಯಲ್ಲಿ ರಾಮದುರ್ಗ ತಾಲೂಕಿನ ಶಾಖೆ ಪ್ರಾರಂಭಕ್ಕೆ ಕ್ರಮ ತೆಗೆದುಕೊಳ್ಳಲಾಗಿದೆ. ನೂತನ ಶಾಖೆ ಉದ್ಘಾಟನೆ ಸಮಾರಂಭದಲ್ಲಿ ರಾಮದುರ್ಗದ ಡಿವೈಎಸ್ಪಿ ಎಂ ಪಾಂಡುರಂಗಯ್ಯ, ಪುರಸಭೆ ಮುಖ್ಯಾಧಿಕಾರಿ ಈರಣ್ಣ ಗುಡದಾರಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ಟಿ ಬಳಿಗಾರ್, ರಾಮದುರ್ಗದ ಯೋಗ ಶಿಕ್ಷಕ ಎಸ್ಆರ್ ಕೋಟೂರು, ಬ್ಯಾಂಕಿನ ಮಂಗಳೂರು ವಲಯದ ಡಿಜಿಎಂ ಕಂಪ್ಲೈನ್ಸ್ ಮತ್ತು ಅಸ್ಯೂರೆನ್ಸ್ ರಮೇಶ್ ಕನಾಡೆ, ಮಂಗಳೂರು ವಲಯದ ಬಿಸಿನೆಸ್ ಅಂಡ್ ಡೆವಲಪ್ಮೆಂಟ್ನ ಡಿಜಿಎಂ ಅಶ್ವಿನಿ ಕುಮಾರಿ, ಹುಬ್ಬಳ್ಳಿಯ ಪ್ರಾದೇಶಿಕ ಮುಖ್ಯಸ್ಥ ಶ್ರೀಹರಿ ಸೇರಿದಂತೆ ಮುಂತಾದವರು ಪಾಲ್ಗೊಳ್ಳಲಿದ್ದಾರೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ವ್ಯಾಪಾರಸ್ಥರು, ರೈತರು, ತಾಲೂಕಿನ ನಾಗರಿಕರು ಸ್ವಯಂ ಪ್ರೇರಿತವಾಗಿ ಪಾಲ್ಗೊಂಡು ಬ್ಯಾಂಕ್ನ ಕಾರ್ಯಚಟುವಟಿಕೆಗಳನ್ನು ಪ್ರೋತ್ಸಾಹಿಸುವ ಜೊತೆಗೆ ಬ್ಯಾಂಕಿನ ಸೌಲಭ್ಯಗಳ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ರಾಮದುರ್ಗ ಶಾಖೆಯ ಸಹ ಶಾಖಾ ವ್ಯವಸ್ಥಾಪಕ ಶಿವಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
10 ಗಂಟೆಗೆ ಪ್ರಾರಂಭ ಆಗ್ತದೆ. ಬ್ಯಾಂಕ್ ಆಫ್ ಬರೋಡಾ ದೇಶಾದ್ಯಂತ 117ನೇ ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೆ. ಅದರ ಅಂಗವಾಗಿ ನಿಮ್ಮ ರಾಮದುರ್ಗ ಪಟ್ಟಣದಲ್ಲಿ ದೇಶದ ಪ್ರತಿಷ್ಠಿತ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಒಂದಾದ ಬ್ಯಾಂಕ್ ಆಫ್ ಬರೋಡಾ ಲೋಕಾರ್ಪಣೆಗೊಳ್ತಾ ಇದೆ. ಬ್ಯಾಂಕ್ ಆಫ್ ಬರೋಡಾದಲ್ಲಿ ಗ್ರಾಹಕರಿಗೆ ಎಲ್ಲ ರೀತಿಯ ಸಕಲ ಸೌಲಭ್ಯಗಳು ಲಭ್ಯವಿರುತ್ತವೆ. ಸರ್ಕಾರಿ ಇಲಾಖೆಗೆ ಸಂಬಂಧಪಟ್ಟಿದ್ದು, ಆಮೇಲೆ ಬೆಳೆ ಸಾಲ, ಗೃಹ ಸಾಲ, ಕೃಷಿಗೆ ಸಂಬಂಧಪಟ್ಟಿದ್ದು, ಚಿನ್ನಾಭರಣಗಳ ಮೇಲೆ ಸಾಲ, ಆಮೇಲೆ ಡಿಪಾಸಿಟ್ ಕೂಡ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಅತ್ಯಂತ ಆಕರ್ಷಣೀಯ ರೂಪದಲ್ಲಿ ಲಭ್ಯವಿರುತ್ತದೆ. ಆಮೇಲೆ ದೇಶದ ಮುಂಚೂಣಿಯ ಬ್ಯಾಂಕ್ಗಳಲ್ಲಿ ಭಾರತದ ಆರ್ಥಿಕತೆಗೆ ತನ್ನದೇ ಆದ ಕೊಡುಗೆಯನ್ನು ಬ್ಯಾಂಕ್ ಆಫ್ ಬರೋಡಾ ಸದಾ ಸಲ್ಲಿಸುತ್ತಾ ಬಂದಿದೆ. ಅಂಥ ಒಂದು ಬ್ಯಾಂಕ್ ಆಫ್ ಬರೋಡಾ ತಮ್ಮ ಪಟ್ಟಣದಲ್ಲಿ ಆಗ್ತಾ ಇರೋದು ಅತ್ಯಂತ ಸಂತಸದ ವಿಚಾರ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸಲು ಹರ್ಷಪಡುತ್ತೇನೆ. ಅದೇ ಥರ ಬ್ಯಾಂಕ್ ಆಫ್ ಬರೋಡಾದ ವಿಶೇಷ ಸವಲತ್ತುಗಳನ್ನು ಗ್ರಾಹಕರು ಪಡೆದುಕೊಳ್ಬೇಕಂತೇಳಿ ಈ ಮೂಲಕ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ಎಲ್ಲರಿಗೂ ಮನವಿ ಮಾಡ್ಕೊತಿದ್ದೀನಿ. ಆಮೇಲೆ ತಮ್ಮೆಲ್ಲರ ಸಹಾಯ ಸಹಕಾರ ಯಾವತ್ತೂ ಬ್ಯಾಂಕ್ ಆಫ್ ಬರೋಡಾ ರಾಮದುರ್ಗ ಪಟ್ಟಣದ ಬ್ಯಾಂಕಿನ ಮೇಲೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ, ನಮ್ಮ ವಿಶೇಷವಾಗಿ ಬ್ಯಾಂಕ್ ಆಫ್ ಬರೋಡಾದ ವಿಶೇಷತೆ ಏನಂದರೆ ಗ್ರಾಹಕ ಸ್ನೇಹಿ ಬ್ಯಾಂಕಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಆಮೇಲೆ ಗ್ರಾಹಕರಿಗೆ ಏನಾದರೂ ಅನುಕೂಲಗಳು ತೆಗೆದು ಅಥವಾ ಅವ್ರದ್ದು ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ತ್ವರಿತಗತಿಯಲ್ಲಿ ನಾವು ಕೊಡಲು ಸದಾ ಸಿದ್ಧರಿರ್ತೀವಿ. ಆಮೇಲೆ ಬ್ಯಾಂಕ್ ಆಫ್ ಬರೋಡಾ 1908 ಜುಲೈ 20ರಂದು ಗುಜರಾತ್ ರಾಜ್ಯದಲ್ಲಿ ಬರೋಡಾ ಸಯ್ಯಾಜಿರಾವ್ ಗಾಯಕ್ವಾಡ್ ಮೂರು ಅವರು ಪ್ರಾರಂಭ ಮಾಡಿದ್ದು. ಬ್ಯಾಂಕ್ ಆಫ್ ಬರೋಡಾವನ್ನು ಭಾರತದ ಇಂಟರ್ನ್ಯಾಷನಲ್ ಬ್ಯಾಂಕ್ ಅಂತ ಕರಿತೀವಿ. ಯಾಕಂದ್ರೆ ಹೊರದೇಶದಲ್ಲಿ ಸುಮಾರು 125 ದೇಶಗಳಲ್ಲಿ ಬ್ಯಾಂಕ್ ಆಫ್ ಬರೋಡಾ ತನ್ನ ಅಸ್ತಿತ್ವವನ್ನು ಹೊಂದಿದೆ. ಆಮೇಲೆ ದೇಶದ ಗೋರ್ಮೆಂಟಿನ ಸ್ಕೀಮ್ಗಳಿರ್ತಾವಲ್ರಿ, ಗೋರ್ಮೆಂಟ್ ಪ್ರಾಜೆಕ್ಟ್ಗಳು ಮಾಡ್ತಾ ಇರ್ತದೆ, ರೈಲ್ವೆ ಪ್ರಾಜೆಕ್ಟು, ಏವಿಯೇಷನ್ ಪ್ರಾಜೆಕ್ಟು, ಎಲ್ಲ ಪ್ರಾಜೆಕ್ಟ್ಗಳಲ್ಲಿ ಬ್ಯಾಂಕ್ ಆಫ್ ಬರೋಡಾ ಮುಂಚೂಣಿಯ ಬ್ಯಾಂಕಾಗಿ ಕಾರ್ಯನಿರ್ವಹಿಸ್ತಾ ಇದೆ. ನಾಳೆ ಜುಲೈ 20 ರಂದು ಬ್ಯಾಂಕ್ ಆಫ್ ಬರೋಡಾ ಫೌಂಡೇಶನ್ ಡೇ. ಅದು 117 ವರ್ಷ ಆಯಿತು ಇವತ್ತಿಗೆ ಬ್ಯಾಂಕ್ ಆಫ್ ಬರೋಡಾ ಅಸ್ತಿತ್ವದಲ್ಲಿ ಬಂದು. ಆ ನಿಮಿತ್ತವಾಗಿ ನಿಮ್ಮ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದಲ್ಲಿ ಹೊಸ ಶಾಖೆ ನಾಳೆಯಿಂದ ಪ್ರಾರಂಭವಾಗ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲು ನನಗೆ ಅತ್ಯಂತ ಖುಷಿ ಅನ್ನಿಸ್ತಾ ಇದೆ.
ಎಲ್ಲಿ ಸರ್ ಬ್ಯಾಂಕ್ ಅದ?
ಇದನ್ನ ಹೇಳ್ರಿ, ಅದು ಕಾರ್ಡ್ನೊಳಗೆ ಯಾರ್ಯಾರು ಬರ್ತಾರ ಮತ್ತೆ ಎಲ್ಲಿ ಐತಿ ಸ್ಥಳ?
ಸ್ಥಳ ಎಲ್ಲಿ?
ಅಲ್ಲ, ಇವತ್ತು ಈಗ ನಾಳೆ ನಮ್ಮ ರಾಮದುರ್ಗ ಓಪನ್ ಆಗುತ್ತಲ್ಲ, ಎಷ್ಟನೇ?
ನಾನು ಹೇಳ್ತೀನಿ ಸರ್.
ಅದೊಂದು ಸ್ವಲ್ಪ ಕನ್ಫರ್ಮ್.
ವಾರ್ಡ್ ನಂಬರ್ 11, ದೂತ್ ಬಿಲ್ಡಿಂಗ್, ಗಾಂಧಿ ಚೌಕ್, ತೇರ್ ಬಜಾರ್, ರಾಮದುರ್ಗ. ಇಲ್ಲಿ ಬ್ರಾಂಚ್ ಪ್ರಿಮೈಸಸ್ ಇರುತ್ತೆ ಸರ್. ಸ್ಥಳಾವಕಾಶ ಗಾಂಧಿ ಚೌಕು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಎಂ ಪಾಂಡುರಂಗಯ್ಯ, DYSP Ramdurg ಇವರು ಬರಲಿದ್ದಾರೆ. ಅದೇ ಥರ ಈರಣ್ಣ ಕೆ ಗುಡ್ದಾರಿ, ಚೀಫ್ ಮುನ್ಸಿಪಲ್ ಆಫೀಸರ್, ರಾಮದುರ್ಗ, ಶ್ರೀ ರಾಜೇಶ್ ಖನ್ನಾ, ವಲಯ ಮುಖ್ಯಸ್ಥರು, ಮಂಗಳೂರು ವಲಯ, ಶ್ರೀ RT Baligar, BEO Ramdurg, Shri RS Kotur, ಯೋಗ ಗುರೂಜಿ, ರಾಮದುರ್ಗ ಇವರು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಿಸಲು ಮತ್ತು ಅಲಂಕರಿಸಲು ನಮ್ಮ ಒಂದು ಬೋರ್ಡ್ ಒಪ್ಪಿಗೆ ನೀಡಿರುತ್ತದೆ. ಆಮೇಲೆ ನಾನು ಹನುಮಂತರಾಯ ಬಿರಾದರ್, ಶಾಖೆಯ ಮುಖ್ಯಸ್ಥನಾಗಿ ನಿಯೋಜನೆಗೊಂಡಿದ್ದೇನೆ ರಾಮದುರ್ಗ ಬ್ಯಾಂಕ್ ಆಫ್ ಬರೋಡ ಶಾಖೆಗೆ. ಇವರು ಶಿವಕುಮಾರ್ ಉದುಪುಡಿ ಶಿವಕುಮಾರ್ ಅಂತೇಳಿ ಇವರು ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ನಿಯೋಜನೆಗೊಂಡಿದ್ದಾರೆ ಈ ಬ್ರಾಂಚ್ಗೆ. ನಮ್ಮ ಬ್ರಾಂಚಿನಲ್ಲಿ ಗ್ರಾಹಕರಿಗೆ ಎಲ್ಲ ರೀತಿಯ ಸಾಲದ ಸೌಲಭ್ಯಗಳು ಲಭ್ಯವಿವೆ, ಡಿಪಾಸಿಟ್ ಪ್ರಾಡಕ್ಟ್ಗಳು ಲಭ್ಯವಿವೆ. ಆಮೇಲೆ ಎಲ್ಲ ಥರ ಸೇವೆ, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಏನೇನು ಫೆಸಿಲಿಟಿ ಇದೆ, ಆ ಅಡಿಯಲ್ಲಿ ನಮ್ಮ ಬ್ಯಾಂಕ್ ಕೂಡ ಕಾರ್ಯನಿರ್ವಹಿಸ್ತಾ ಇದೆ.